ನೋಡ್ತಾ ಇದ್ದೀರಾ republic kannada, ನಾನು ಪ್ರವೀಣ್. ಇಂದಿನಿಂದ ದೇಶದಲ್ಲಿ ಹೊಸ ಜಿಎಸ್ಟಿ ದರ ಜಾರಿಯಾಗುತ್ತೆ. ದೇಶವಾಸಿಗಳಿಗೆ ಕೇಂದ್ರದಿಂದ ದಸರಾ ಉಡುಗೊರೆಯನ್ನು ಕೊಡಲಾಗಿದೆ. ಕಾರ್, ಔಷಧಿಗಳು, ಟ್ರ್ಯಾಕ್ಟರ್ ಬೆಲೆಯಲ್ಲಿ ಇಳಿಕೆಯಾಗಿದೆ. ಬಡ ಮತ್ತು ಮಧ್ಯಮ ವರ್ಗದ ಜನರಿಗೆ ಲಾಟರಿ ಹೊಡೆದಿದೆ. ಸಿಗರೇಟ್ ಸೇದೋರ ಜೇಬಿಗೆ ಕತ್ತರಿ ಬೀಳುವಂತ ಸಾಧ್ಯತೆ ಇದೆ. ಇಂದಿನಿಂದ G S T two point O ಜಾರಿಯಾಗುತ್ತೆ. ಹೀಗಾಗಿ ಜನ ಫುಲ್ ಖುಷಿಯಾಗಿದ್ದಾರೆ. ಕೇಂದ್ರ ಸರ್ಕಾರ ಜಿಎಸ್ಟಿ ಟ್ಯಾಕ್ಸ್ ಅನ್ನ ಕಡಿಮೆ ಮಾಡಿದೆ, ಜಿಎಸ್ಟಿ ದರವನ್ನ. ಹೀಗಾಗಿ ಒಂದ್ ಕಡೆ ದಿನನಿತ್ಯ ಬಳಸುವಂತ ವಸ್ತುಗಳು ಕೂಡ ಅಗ್ಗವಾಗಿರೋದು. ಇಂದಿನಿಂದ ದೇಶದಲ್ಲಿ ಹೊಸ ಜಿಎಸ್ಟಿ ದರ ಜಾರಿಯಾಗುತ್ತೆ. ದೇಶವಾಸಿಗಳಿಗೆ ಕೇಂದ್ರದಿಂದ ದಸರಾ ಉಡುಗೊರೆಯನ್ನ ಕೊಡಲಾಗಿದೆ. ಕಾರ್ ಆಗಿರ್ಬೋದು, ಔಷಧಿಗಳು, ಟ್ರ್ಯಾಕ್ಟರ್ ಬೆಲೆಯಲ್ಲಿ ಇಳಿಕೆಯಾಗಿದೆ. ಬಡ ಮಧ್ಯಮ ವರ್ಗದ ಜನರಿಗೆ ಇದು ಉಪಯೋಗ. ಸಿಗರೇಟ್ ಸೇದೋರ ಜೇಬಿಗೆ ಬೀಳುತ್ತೆ ಕತ್ತರಿ, ಸಿಗರೇಟ್ ಬೆಲೆ ಜಾಸ್ತಿ ಆಗುತ್ತೆ. ಇಂದಿನಿಂದ G S T two point O ದರ ಜಾರಿಯಾಗಲಿದೆ. ಕಾರು, ಬೈಕ್, ಟ್ರ್ಯಾಕ್ಟರ್ ಎಲ್ಲಾ ವಸ್ತುಗಳ ಬೆಲೆ ಇಳಿಕೆ ಆಗುತ್ತೆ. ಫ್ರಿಡ್ಜ್ ಆಗಿರ್ಬೋದು, ಟಿವಿ, ಮೊಬೈಲ್, ಈ ದಿನನಿತ್ಯ ಏನು ಬಳಸ್ತೀವಲ್ಲ ಈ ವಸ್ತುಗಳ ಬೆಲೆ ಇದೀಗ ಇಳಿಕೆಯಾಗಿರೋದು. ಇವತ್ತಿನಿಂದ ಅಧಿಕೃತವಾಗಿ ದರ ಜಾರಿಯಾಗುತ್ತೆ. ಕೇಂದ್ರ ಸರ್ಕಾರ ಜಿಎಸ್ಟಿ ದರವನ್ನ ಕಡಿತ ಮಾಡಿದೆ. ಹೀಗಾಗಿ ಹಿಂದಿನಿಂದ ಈ ದರಗಳು ಕಡಿಮೆಯಾಗುತ್ತೆ. ನೋಡಿ, ಫ್ರಿಡ್ಜ್ ಹಿಂದೆ ಇಪ್ಪತ್ತೆಂಟು ಪರ್ಸೆಂಟ್ ಇತ್ತು, ಈಗ ಹದಿನೆಂಟು ಪರ್ಸೆಂಟ್ ಆಗುತ್ತೆ. ಹೊಸ ದರ ಹದಿಮೂರು ಸಾವಿರದ ಎಂಟುನೂರ ಇಪ್ಪತ್ತೆಂಟು, ಹಿಂದಿನ ದರ ಹದಿನೈದು ಸಾವಿರ ಇತ್ತು. ಇನ್ನು ವಾಷಿಂಗ್ ಮಷಿನ್, ಇನ್ನು ಸಾಫ್ಟ್ ಡ್ರಿಂಕ್ಸ್ ನೋಡಿ, ಹಿಂದಿನ ದರ ಮೂವತ್ತಾರು ರೂಪಾಯಿ ಇತ್ತು, ಈಗ ಹೊಸ ದರ ನಲವತ್ತು ರೂಪಾಯಿ ಇರುತ್ತೆ. ನಾಲ್ಕು ರೂಪಾಯಿ ಕಡಿತ ಆಗಿದೆ, ಜಾಸ್ತಿ ಆಗಿದೆ ಜಿ ಎಸ್ ಟಿ. ನೋಡಿ, ಸೋಪು ಹಿಂದೆ ಹದಿನೆಂಟು ಪರ್ಸೆಂಟ್ ಇತ್ತು, ಈಗ ಐದು ಪರ್ಸೆಂಟ್. ಐವತ್ತು ರೂಪಾಯಿ ಇದ್ದಿದ್ದು ಈಗ ನಲವತ್ತು ರೂಪಾಯಿಗೆ ಸಿಗುತ್ತೆ. ಇನ್ನು ಟೂತ್ ಬ್ರಷ್ ನೋಡಿ, ಮೂವತ್ತು ರೂಪಾಯಿ ಇತ್ತು, ಈಗ ಇಪ್ಪತ್ತೇಳು ರೂಪಾಯಿಗೆ ಸಿಗುತ್ತೆ. ಹೊಸ ದರ ಇದು. ನೋಡಿ, ಹಿಂದೆ ಬೆಣ್ಣೆ, ತುಪ್ಪ ಎಲ್ಲ ಹಿಂದಿನ ದರ ಆರ್ನೂರು ರೂಪಾಯಿ ಇತ್ತು, ಈಗ ಐನೂರ ಅರವತ್ತೆರಡಕ್ಕೆ ಸಿಗುತ್ತೆ. ಈ ರೀತಿಯಾಗಿ ದಿನನಿತ್ಯ ಬಳಸುವಂತ ವಸ್ತುಗಳ ದರ ಇದೀಗ ಕಡಿಮೆಯಾಗಿರೋದು. ನೋಡ್ತಾ ಇದ್ದೀರಾ republic kannada, ನಾನು ಪ್ರವೀಣ್. ಇಂದಿನಿಂದ ದೇಶದಲ್ಲಿ ಹೊಸ ಜಿಎಸ್ಟಿ ದರ ಜಾರಿಯಾಗುತ್ತೆ. ದೇಶವಾಸಿಗಳಿಗೆ ಕೇಂದ್ರದಿಂದ ದಸರಾ ಉಡುಗೊರೆಯನ್ನು ಕೊಡಲಾಗಿದೆ. ಕಾರ್, ಔಷಧಿಗಳು, ಟ್ರ್ಯಾಕ್ಟರ್ ಬೆಲೆಯಲ್ಲಿ ಇಳಿಕೆಯಾಗಿದೆ. ಬಡ ಮತ್ತು ಮಧ್ಯಮ ವರ್ಗದ ಜನರಿಗೆ ಲಾಟರಿ ಹೊಡೆದಿದೆ. ಸಿಗರೇಟ್ ಸೇದೋರ ಜೇಬಿಗೆ ಕತ್ತರಿ ಬೀಳುವಂತ ಸಾಧ್ಯತೆ ಇದೆ. ಇಂದಿನಿಂದ G S T two point O ಜಾರಿಯಾಗುತ್ತೆ. ಹೀಗಾಗಿ ಜನ ಫುಲ್ ಖುಷಿಯಾಗಿದ್ದಾರೆ. ಕೇಂದ್ರ ಸರ್ಕಾರ ಜಿಎಸ್ಟಿ ಟ್ಯಾಕ್ಸ್ ಅನ್ನ ಕಡಿಮೆ ಮಾಡಿದೆ, ಜಿಎಸ್ಟಿ ದರವನ್ನ. ಹೀಗಾಗಿ ಒಂದ್ ಕಡೆ ದಿನನಿತ್ಯ ಬಳಸುವಂತ ವಸ್ತುಗಳು ಕೂಡ ಅಗ್ಗವಾಗಿರೋದು. ಇಂದಿನಿಂದ ದೇಶದಲ್ಲಿ ಹೊಸ ಜಿಎಸ್ಟಿ ದರ ಜಾರಿಯಾಗುತ್ತೆ. ದೇಶವಾಸಿಗಳಿಗೆ ಕೇಂದ್ರದಿಂದ ದಸರಾ ಉಡುಗೊರೆಯನ್ನ ಕೊಡಲಾಗಿದೆ. ಕಾರ್ ಆಗಿರ್ಬೋದು, ಔಷಧಿಗಳು, ಟ್ರ್ಯಾಕ್ಟರ್ ಬೆಲೆಯಲ್ಲಿ ಇಳಿಕೆಯಾಗಿದೆ. ಬಡ ಮಧ್ಯಮ ವರ್ಗದ ಜನರಿಗೆ ಇದು ಉಪಯೋಗ. ಸಿಗರೇಟ್ ಸೇದೋರ ಜೇಬಿಗೆ ಬೀಳುತ್ತೆ ಕತ್ತರಿ, ಸಿಗರೇಟ್ ಬೆಲೆ ಜಾಸ್ತಿ ಆಗುತ್ತೆ. ಇಂದಿನಿಂದ G S T two point O ದರ ಜಾರಿಯಾಗಲಿದೆ. ಕಾರು, ಬೈಕ್, ಟ್ರ್ಯಾಕ್ಟರ್ ಎಲ್ಲಾ ವಸ್ತುಗಳ ಬೆಲೆ ಇಳಿಕೆ ಆಗುತ್ತೆ. ಫ್ರಿಡ್ಜ್ ಆಗಿರ್ಬೋದು, ಟಿವಿ, ಮೊಬೈಲ್, ಈ ದಿನನಿತ್ಯ ಏನು ಬಳಸ್ತೀವಲ್ಲ ಈ ವಸ್ತುಗಳ ಬೆಲೆ ಇದೀಗ ಇಳಿಕೆಯಾಗಿರೋದು. ಇವತ್ತಿನಿಂದ ಅಧಿಕೃತವಾಗಿ ದರ ಜಾರಿಯಾಗುತ್ತೆ. ಕೇಂದ್ರ ಸರ್ಕಾರ ಜಿಎಸ್ಟಿ ದರವನ್ನ ಕಡಿತ ಮಾಡಿದೆ. ಹೀಗಾಗಿ ಹಿಂದಿನಿಂದ ಈ ದರಗಳು ಕಡಿಮೆಯಾಗುತ್ತೆ. ನೋಡಿ, ಫ್ರಿಡ್ಜ್ ಹಿಂದೆ ಇಪ್ಪತ್ತೆಂಟು ಪರ್ಸೆಂಟ್ ಇತ್ತು, ಈಗ ಹದಿನೆಂಟು ಪರ್ಸೆಂಟ್ ಆಗುತ್ತೆ. ಹೊಸ ದರ ಹದಿಮೂರು ಸಾವಿರದ ಎಂಟುನೂರ ಇಪ್ಪತ್ತೆಂಟು, ಹಿಂದಿನ ದರ ಹದಿನೈದು ಸಾವಿರ ಇತ್ತು. ಇನ್ನು ವಾಷಿಂಗ್ ಮಷಿನ್, ಇನ್ನು ಸಾಫ್ಟ್ ಡ್ರಿಂಕ್ಸ್ ನೋಡಿ, ಹಿಂದಿನ ದರ ಮೂವತ್ತಾರು ರೂಪಾಯಿ ಇತ್ತು, ಈಗ ಹೊಸ ದರ ನಲವತ್ತು ರೂಪಾಯಿ ಇರುತ್ತೆ. ನಾಲ್ಕು ರೂಪಾಯಿ ಕಡಿತ ಆಗಿದೆ, ಜಾಸ್ತಿ ಆಗಿದೆ ಜಿ ಎಸ್ ಟಿ. ನೋಡಿ, ಸೋಪು ಹಿಂದೆ ಹದಿನೆಂಟು ಪರ್ಸೆಂಟ್ ಇತ್ತು, ಈಗ ಐದು ಪರ್ಸೆಂಟ್. ಐವತ್ತು ರೂಪಾಯಿ ಇದ್ದಿದ್ದು ಈಗ ನಲವತ್ತು ರೂಪಾಯಿಗೆ ಸಿಗುತ್ತೆ. ಇನ್ನು ಟೂತ್ ಬ್ರಷ್ ನೋಡಿ, ಮೂವತ್ತು ರೂಪಾಯಿ ಇತ್ತು, ಈಗ ಇಪ್ಪತ್ತೇಳು ರೂಪಾಯಿಗೆ ಸಿಗುತ್ತೆ. ಹೊಸ ದರ ಇದು. ನೋಡಿ, ಹಿಂದೆ ಬೆಣ್ಣೆ, ತುಪ್ಪ ಎಲ್ಲ ಹಿಂದಿನ ದರ ಆರ್ನೂರು ರೂಪಾಯಿ ಇತ್ತು, ಈಗ ಐನೂರ ಅರವತ್ತೆರಡಕ್ಕೆ ಸಿಗುತ್ತೆ. ಈ ರೀತಿಯಾಗಿ ದಿನನಿತ್ಯ ಬಳಸುವಂತ ವಸ್ತುಗಳ ದರ ಇದೀಗ ಕಡಿಮೆಯಾಗಿರೋದು. ನೋಡ್ತಾ ಇದ್ದೀರಾ republic kannada, ನಾನು ಪ್ರವೀಣ್. ಇಂದಿನಿಂದ ದೇಶದಲ್ಲಿ ಹೊಸ ಜಿಎಸ್ಟಿ ದರ ಜಾರಿಯಾಗುತ್ತೆ. ದೇಶವಾಸಿಗಳಿಗೆ ಕೇಂದ್ರದಿಂದ ದಸರಾ ಉಡುಗೊರೆಯನ್ನು ಕೊಡಲಾಗಿದೆ. ಕಾರ್, ಔಷಧಿಗಳು, ಟ್ರ್ಯಾಕ್ಟರ್ ಬೆಲೆಯಲ್ಲಿ ಇಳಿಕೆಯಾಗಿದೆ. ಬಡ ಮತ್ತು ಮಧ್ಯಮ ವರ್ಗದ ಜನರಿಗೆ ಲಾಟರಿ ಹೊಡೆದಿದೆ. ಸಿಗರೇಟ್ ಸೇದೋರ ಜೇಬಿಗೆ ಕತ್ತರಿ ಬೀಳುವಂತ ಸಾಧ್ಯತೆ ಇದೆ. ಇಂದಿನಿಂದ G S T two point O ಜಾರಿಯಾಗುತ್ತೆ. ಹೀಗಾಗಿ ಜನ ಫುಲ್ ಖುಷಿಯಾಗಿದ್ದಾರೆ. ಕೇಂದ್ರ ಸರ್ಕಾರ ಜಿಎಸ್ಟಿ ಟ್ಯಾಕ್ಸ್ ಅನ್ನ ಕಡಿಮೆ ಮಾಡಿದೆ, ಜಿಎಸ್ಟಿ ದರವನ್ನ. ಹೀಗಾಗಿ ಒಂದ್ ಕಡೆ ದಿನನಿತ್ಯ ಬಳಸುವಂತ ವಸ್ತುಗಳು ಕೂಡ ಅಗ್ಗವಾಗಿರೋದು. ಇಂದಿನಿಂದ ದೇಶದಲ್ಲಿ ಹೊಸ ಜಿಎಸ್ಟಿ ದರ ಜಾರಿಯಾಗುತ್ತೆ. ದೇಶವಾಸಿಗಳಿಗೆ ಕೇಂದ್ರದಿಂದ ದಸರಾ ಉಡುಗೊರೆಯನ್ನ ಕೊಡಲಾಗಿದೆ. ಕಾರ್ ಆಗಿರ್ಬೋದು, ಔಷಧಿಗಳು, ಟ್ರ್ಯಾಕ್ಟರ್ ಬೆಲೆಯಲ್ಲಿ ಇಳಿಕೆಯಾಗಿದೆ. ಬಡ ಮಧ್ಯಮ ವರ್ಗದ ಜನರಿಗೆ ಇದು ಉಪಯೋಗ. ಸಿಗರೇಟ್ ಸೇದೋರ ಜೇಬಿಗೆ ಬೀಳುತ್ತೆ ಕತ್ತರಿ, ಸಿಗರೇಟ್ ಬೆಲೆ ಜಾಸ್ತಿ ಆಗುತ್ತೆ. ಇಂದಿನಿಂದ G S T two point O ದರ ಜಾರಿಯಾಗಲಿದೆ. ಕಾರು, ಬೈಕ್, ಟ್ರ್ಯಾಕ್ಟರ್ ಎಲ್ಲಾ ವಸ್ತುಗಳ ಬೆಲೆ ಇಳಿಕೆ ಆಗುತ್ತೆ. ಫ್ರಿಡ್ಜ್ ಆಗಿರ್ಬೋದು, ಟಿವಿ, ಮೊಬೈಲ್, ಈ ದಿನನಿತ್ಯ ಏನು ಬಳಸ್ತೀವಲ್ಲ ಈ ವಸ್ತುಗಳ ಬೆಲೆ ಇದೀಗ ಇಳಿಕೆಯಾಗಿರೋದು. ಇವತ್ತಿನಿಂದ ಅಧಿಕೃತವಾಗಿ ದರ ಜಾರಿಯಾಗುತ್ತೆ. ಕೇಂದ್ರ ಸರ್ಕಾರ ಜಿಎಸ್ಟಿ ದರವನ್ನ ಕಡಿತ ಮಾಡಿದೆ. ಹೀಗಾಗಿ ಹಿಂದಿನಿಂದ ಈ ದರಗಳು ಕಡಿಮೆಯಾಗುತ್ತೆ. ನೋಡಿ, ಫ್ರಿಡ್ಜ್ ಹಿಂದೆ ಇಪ್ಪತ್ತೆಂಟು ಪರ್ಸೆಂಟ್ ಇತ್ತು, ಈಗ ಹದಿನೆಂಟು ಪರ್ಸೆಂಟ್ ಆಗುತ್ತೆ. ಹೊಸ ದರ ಹದಿಮೂರು ಸಾವಿರದ ಎಂಟುನೂರ ಇಪ್ಪತ್ತೆಂಟು, ಹಿಂದಿನ ದರ ಹದಿನೈದು ಸಾವಿರ ಇತ್ತು. ಇನ್ನು ವಾಷಿಂಗ್ ಮಷಿನ್, ಇನ್ನು ಸಾಫ್ಟ್ ಡ್ರಿಂಕ್ಸ್ ನೋಡಿ, ಹಿಂದಿನ ದರ ಮೂವತ್ತಾರು ರೂಪಾಯಿ ಇತ್ತು, ಈಗ ಹೊಸ ದರ ನಲವತ್ತು ರೂಪಾಯಿ ಇರುತ್ತೆ. ನಾಲ್ಕು ರೂಪಾಯಿ ಕಡಿತ ಆಗಿದೆ, ಜಾಸ್ತಿ ಆಗಿದೆ ಜಿ ಎಸ್ ಟಿ. ನೋಡಿ, ಸೋಪು ಹಿಂದೆ ಹದಿನೆಂಟು ಪರ್ಸೆಂಟ್ ಇತ್ತು, ಈಗ ಐದು ಪರ್ಸೆಂಟ್. ಐವತ್ತು ರೂಪಾಯಿ ಇದ್ದಿದ್ದು ಈಗ ನಲವತ್ತು ರೂಪಾಯಿಗೆ ಸಿಗುತ್ತೆ. ಇನ್ನು ಟೂತ್ ಬ್ರಷ್ ನೋಡಿ, ಮೂವತ್ತು ರೂಪಾಯಿ ಇತ್ತು, ಈಗ ಇಪ್ಪತ್ತೇಳು ರೂಪಾಯಿಗೆ ಸಿಗುತ್ತೆ. ಹೊಸ ದರ ಇದು. ನೋಡಿ, ಹಿಂದೆ ಬೆಣ್ಣೆ, ತುಪ್ಪ ಎಲ್ಲ ಹಿಂದಿನ ದರ ಆರ್ನೂರು ರೂಪಾಯಿ ಇತ್ತು, ಈಗ ಐನೂರ ಅರವತ್ತೆರಡಕ್ಕೆ ಸಿಗುತ್ತೆ. ಈ ರೀತಿಯಾಗಿ ದಿನನಿತ್ಯ ಬಳಸುವಂತ ವಸ್ತುಗಳ ದರ ಇದೀಗ ಕಡಿಮೆಯಾಗಿರೋದು. ನೋಡ್ತಾ ಇದ್ದೀರಾ republic kannada, ನಾನು ಪ್ರವೀಣ್. ಇಂದಿನಿಂದ ದೇಶದಲ್ಲಿ ಹೊಸ ಜಿಎಸ್ಟಿ ದರ ಜಾರಿಯಾಗುತ್ತೆ. ದೇಶವಾಸಿಗಳಿಗೆ ಕೇಂದ್ರದಿಂದ ದಸರಾ ಉಡುಗೊರೆಯನ್ನು ಕೊಡಲಾಗಿದೆ. ಕಾರ್, ಔಷಧಿಗಳು, ಟ್ರ್ಯಾಕ್ಟರ್ ಬೆಲೆಯಲ್ಲಿ ಇಳಿಕೆಯಾಗಿದೆ. ಬಡ ಮತ್ತು ಮಧ್ಯಮ ವರ್ಗದ ಜನರಿಗೆ ಲಾಟರಿ ಹೊಡೆದಿದೆ. ಸಿಗರೇಟ್ ಸೇದೋರ ಜೇಬಿಗೆ ಕತ್ತರಿ ಬೀಳುವಂತ ಸಾಧ್ಯತೆ ಇದೆ. ಇಂದಿನಿಂದ G S T two point O ಜಾರಿಯಾಗುತ್ತೆ. ಹೀಗಾಗಿ ಜನ ಫುಲ್ ಖುಷಿಯಾಗಿದ್ದಾರೆ. ಕೇಂದ್ರ ಸರ್ಕಾರ ಜಿಎಸ್ಟಿ ಟ್ಯಾಕ್ಸ್ ಅನ್ನ ಕಡಿಮೆ ಮಾಡಿದೆ, ಜಿಎಸ್ಟಿ ದರವನ್ನ. ಹೀಗಾಗಿ ಒಂದ್ ಕಡೆ ದಿನನಿತ್ಯ ಬಳಸುವಂತ ವಸ್ತುಗಳು ಕೂಡ ಅಗ್ಗವಾಗಿರೋದು. ಇಂದಿನಿಂದ ದೇಶದಲ್ಲಿ ಹೊಸ ಜಿಎಸ್ಟಿ ದರ ಜಾರಿಯಾಗುತ್ತೆ. ದೇಶವಾಸಿಗಳಿಗೆ ಕೇಂದ್ರದಿಂದ ದಸರಾ ಉಡುಗೊರೆಯನ್ನ ಕೊಡಲಾಗಿದೆ. ಕಾರ್ ಆಗಿರ್ಬೋದು, ಔಷಧಿಗಳು, ಟ್ರ್ಯಾಕ್ಟರ್ ಬೆಲೆಯಲ್ಲಿ ಇಳಿಕೆಯಾಗಿದೆ. ಬಡ ಮಧ್ಯಮ ವರ್ಗದ ಜನರಿಗೆ ಇದು ಉಪಯೋಗ. ಸಿಗರೇಟ್ ಸೇದೋರ ಜೇಬಿಗೆ ಬೀಳುತ್ತೆ ಕತ್ತರಿ, ಸಿಗರೇಟ್ ಬೆಲೆ ಜಾಸ್ತಿ ಆಗುತ್ತೆ. ಇಂದಿನಿಂದ G S T two point O ದರ ಜಾರಿಯಾಗಲಿದೆ. ಕಾರು, ಬೈಕ್, ಟ್ರ್ಯಾಕ್ಟರ್ ಎಲ್ಲಾ ವಸ್ತುಗಳ ಬೆಲೆ ಇಳಿಕೆ ಆಗುತ್ತೆ. ಫ್ರಿಡ್ಜ್ ಆಗಿರ್ಬೋದು, ಟಿವಿ, ಮೊಬೈಲ್, ಈ ದಿನನಿತ್ಯ ಏನು ಬಳಸ್ತೀವಲ್ಲ ಈ ವಸ್ತುಗಳ ಬೆಲೆ ಇದೀಗ ಇಳಿಕೆಯಾಗಿರೋದು. ಇವತ್ತಿನಿಂದ ಅಧಿಕೃತವಾಗಿ ದರ ಜಾರಿಯಾಗುತ್ತೆ. ಕೇಂದ್ರ ಸರ್ಕಾರ ಜಿಎಸ್ಟಿ ದರವನ್ನ ಕಡಿತ ಮಾಡಿದೆ. ಹೀಗಾಗಿ ಹಿಂದಿನಿಂದ ಈ ದರಗಳು ಕಡಿಮೆಯಾಗುತ್ತೆ. ನೋಡಿ, ಫ್ರಿಡ್ಜ್ ಹಿಂದೆ ಇಪ್ಪತ್ತೆಂಟು ಪರ್ಸೆಂಟ್ ಇತ್ತು, ಈಗ ಹದಿನೆಂಟು ಪರ್ಸೆಂಟ್ ಆಗುತ್ತೆ. ಹೊಸ ದರ ಹದಿಮೂರು ಸಾವಿರದ ಎಂಟುನೂರ ಇಪ್ಪತ್ತೆಂಟು, ಹಿಂದಿನ ದರ ಹದಿನೈದು ಸಾವಿರ ಇತ್ತು. ಇನ್ನು ವಾಷಿಂಗ್ ಮಷಿನ್, ಇನ್ನು ಸಾಫ್ಟ್ ಡ್ರಿಂಕ್ಸ್ ನೋಡಿ, ಹಿಂದಿನ ದರ ಮೂವತ್ತಾರು ರೂಪಾಯಿ ಇತ್ತು, ಈಗ ಹೊಸ ದರ ನಲವತ್ತು ರೂಪಾಯಿ ಇರುತ್ತೆ. ನಾಲ್ಕು ರೂಪಾಯಿ ಕಡಿತ ಆಗಿದೆ, ಜಾಸ್ತಿ ಆಗಿದೆ ಜಿ ಎಸ್ ಟಿ. ನೋಡಿ, ಸೋಪು ಹಿಂದೆ ಹದಿನೆಂಟು ಪರ್ಸೆಂಟ್ ಇತ್ತು, ಈಗ ಐದು ಪರ್ಸೆಂಟ್. ಐವತ್ತು ರೂಪಾಯಿ ಇದ್ದಿದ್ದು ಈಗ ನಲವತ್ತು ರೂಪಾಯಿಗೆ ಸಿಗುತ್ತೆ. ಇನ್ನು ಟೂತ್ ಬ್ರಷ್ ನೋಡಿ, ಮೂವತ್ತು ರೂಪಾಯಿ ಇತ್ತು, ಈಗ ಇಪ್ಪತ್ತೇಳು ರೂಪಾಯಿಗೆ ಸಿಗುತ್ತೆ. ಹೊಸ ದರ ಇದು.
ನೋಡಿ, ಹಿಂದೆ ಬೆಣ್ಣೆ, ತುಪ್ಪ ಎಲ್ಲ ಹಿಂದಿನ ದರ ಆರ್ನೂರು ರೂಪಾಯಿ ಇತ್ತು, ಈಗ ಐನೂರ ಅರವತ್ತೆರಡಕ್ಕೆ ಸಿಗುತ್ತೆ. ಈ ರೀತಿಯಾಗಿ ದಿನನಿತ್ಯ ಬಳಸುವಂತ ವಸ್ತುಗಳ ದರ ಇದೀಗ ಕಡಿಮೆಯಾಗಿರೋದು.